ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ನವೆಂಬರ್ ಮಾಸದಲ್ಲಿ ಮುಖ್ಯವಾಗಿ ಬರುವಂತಹ ದಿನಗಳಲ್ಲಿ ದ್ವಾದಶ ರಾಶಿಗಳಿಗೆ ಈ ಮಾಸದಲ್ಲಿ ಪ್ರಧಾನ ಗ್ರಹಗಳ ಸ್ಥಾನ, ಗ್ರಹ ಗತಿ ಯಾವ ರೀತಿ ಇದೆ, ಗೋಚಾರ ಫಲಗಳು ಯಾವ ರೀತಿ ಇದೆ ಅಂತ ಇಂದಿನ ವಿಡಿಯೋಗಳ ಮುಖಾಂತರ ತಿಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಈ ದಿನ ರಾಶ್ಯಾಧಿಪತಿ ಗುರು ಆಗಿರುವಂತಹ ಧನಸ್ಸು ರಾಶಿ ಜಾತಕದವರಿಗೆ ಈ ನವೆಂಬರ್ ಮಾಸ ಯಾವ ರೀತಿ ಇರುತ್ತೆ, ಇದು ಅನುಕೂಲವಾ ಅಥವಾ ತಾಳ್ಮೆಗೆ ಪರೀಕ್ಷೆಯ ಅಥವಾ ಮಾ ತಗೊಳ್ಬೇಕಾಗಿರುವಂತಹ ಮುಂಜಾಗ್ರತೆ ಕ್ರಮಗಳು ಏನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಈಗ ಮುಖ್ಯವಾಗಿ ಅದ್ಭುತವಾಗಿ ಅಂದರೆ ಗುರು ಸಂಚಾರ, ಮೇ ಮಾಸದಲ್ಲಿ ಆಗಿರುವಂತಹ ಗುರು ಸಂಚಾರದಿಂದ ಸಪ್ತಮ ಭಾವದಲ್ಲಿ ಗುರು ಯೋಗಕಾರಕನಾಗಿರುವಂತಹ ರಾಶ್ಯಾಧಿಪತಿ ಧನಸ್ಸು ರಾಶಿಯವರಿಗೆ ಸಪ್ತಮ ಭಾವದಲ್ಲಿ ನೀಡ್ತಾ ಇದ್ದರು. ಆದರೆ ಅಕ್ಟೋಬರ್ ಮಾಸದಿಂದ ಈ ಗುರು ಅತಿಚಾರ ಸಂಚಾರದಿಂದ ಇವರಿಗೆ ಅಷ್ಟಮ ಸ್ಥಾನಕ್ಕೆ ಗುರು ಸಂಚಾರ ಬಂದು ಇಲ್ಲಿ ಸ್ವಲ್ಪ ಗುರುಬಲ ಕಮ್ಮಿಯಾಗಿ ಈ ಮಾಸದಲ್ಲಿ ಇವರಿಗೆ ತಾಳ್ಮೆಗೆ ಪರೀಕ್ಷೆಯ ರೀತಿಯಲ್ಲಿ ಕೈ ಹಿಡಿದಿರುವಂತಹ ಪ್ರಯತ್ನಗಳಲ್ಲಿ ಈ ನಿರಾಶೆ ಮತ್ತು ಕೆಲವೊಂದು ವಿಷಯಗಳಲ್ಲಿ ನಿಸ್ಪೃಹಗಳನ್ನು ಪಡೆಯುವಂತಹ ಮಾಸ. ಕೆಲವೊಂದು ಸ ವಿಷಯಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳು ತಗೊಳ್ಬೇಕಾಗಿರುವಂತಹ ಅವಶ್ಯಕತೆ ಇದೆ ಧನಸ್ಸು ರಾಶಿಯವರಿಗೆ ಅಂತ ಹೇಳ್ತಾ, ಮುಖ್ಯವಾಗಿ ಈ ಮಾಸದಲ್ಲಿ ಇರುವಂತಹ ಸಾಕಷ್ಟು ಆಲ್ಮೋಸ್ಟ್ ಪ್ರಧಾನ ಗ್ರಹಗಳು ರವಿಯನ್ನು ಬಿಟ್ಟು, ರವಿ ಗ್ರಹವು ಈ ಹದಿನೇಳರಂದು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ವೃಶ್ಚಿಕ ರಾಶಿಗೆ ಹೋಗ್ತಾ ಇದ್ದಾರೆ. ಅದೇ ರೀತಿ ಅತಿಚಾರ ಸಂಚಾರದಿಂದ ಗುರು ಕಟಕ ರಾಶಿಯಲ್ಲಿ, ಶನಿ ಪರಮಾತ್ಮರು ಈಗ ಮೀನರಾಶಿಯಲ್ಲಿ, ಬುಧ ತುಲಾ ರಾಶಿಯಲ್ಲಿ, ಶುಕ್ರ ತುಲಾ ರಾಶಿ, ಆಲ್ಮೋಸ್ಟ್ ಎಲ್ಲ ಗ್ರಹಗಳು ತಮ್ಮ ತಮ್ಮ ಸ್ವಸ್ಥಾನ ಅಂದರೆ ಸ್ಥಿರವಾಗಿದ್ದರೂ ಈಗ ರವಿ ಮಾತ್ರ ಹದಿನೇಳನೇ ತಾರೀಕು ಈ ತಮ್ಮ ಸ್ಥಾನವನ್ನು ಬದಲಾಯಿಸುವುದರಿಂದ ಈವನ್ ಧನಸ್ಸು ರಾಶಿಯವರಿಗೆ ರವಿಯ ಬಲನೂ ಕೂಡ ಕಮ್ಮಿ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ಸಾಕಷ್ಟು ಗ್ರಹಗಳು ಹನ್ನೆರಡನೇ ಮನೆಗೆ, ಮುಖ್ಯವಾಗಿ ಶುಕ್ರ, ಬುಧ, ಶನಿ, ರಾಹು, ಕೇತು ಇವೆಲ್ಲರೂ ಕೂಡ ಟ್ವೆಲ್ತ್ ಹೌಸಲ್ಲಿ ಬರುವಂತಹ ಸಂದರ್ಭದಲ್ಲಿ ಸ್ಥಿರಂಗ ಇರುತ್ತೆ, ಸ್ಥಿರವಾಗಿ ಇರುತ್ತೆ. ಆದರೆ ಈ ಗ್ರಹಗಳು ಆಲ್ಮೋಸ್ಟ್ ಇವರಿಗೆ ಈ ಮಾಸದಲ್ಲಿ ಕೆಲವೊಂದು ಪ್ರತಿಕೂಲ ಫಲಗಳನ್ನು ನೀಡ್ತಾ ಇದೆ. ಅಂದರೆ ನವೆಂಬರ್ ತಿಂಗಳು, ನವೆಂಬರ್ ಮಾಸವು ಧನಸ್ಸು ರಾಶಿಯವರಿಗೆ ಅವರ ತಾಳ್ಮೆಗೆ, ಅವರು ಮಾಡುವಂತಹ ಪ್ರಯತ್ನ ಪ್ರಯತ್ನಗಳಲ್ಲಿ ನಿರೀಕ್ಷಿಸುವಂತಹ ಫಲಗಳಿಗೆ ಸ್ವಲ್ಪ ಆತಂಕಗಳಾಗಬಹುದು ಅಥವಾ ವಿಘ್ನಗಳಾಗಬಹುದು ಅಥವಾ ನಿಧಾನಕ್ಕೆ ಕೆಲಸಗಳು ಪದೇ ಪದೇ ಮಾಡುವುದಾಗಿರಬಹುದು. ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ.
ಮುಖ್ಯವಾಗಿ ಅಷ್ಟಮ ಭಾವದಲ್ಲಿ ಬರ್ತಾ ಇರುವಂತಹ ಗುರು ಮಹಾಶಯ, ಅದೇ ರೀತಿ ಪ್ರಧಾನ ಗ್ರಹಗಳಾಗಿರುವಂತಹ ಮೇಜರ್ ಗ್ರಹ ರವಿ ಆಗಿರ್ಬೋದು, ಬುಧ, ಶುಕ್ರ, ಕುಜ ಇತ್ಯಾದಿ ಗ್ರಹಗಳು ವ್ಯಯಸ್ಥಾನಕ್ಕೆ ಬರುವುದಾಗಿರಬಹುದು. ಈ ಮಾಸದಲ್ಲಿ ಅಷ್ಟೊಂದು ಗ್ರಹಗಳ ಬಲ ಇರುವುದಿಲ್ಲ ಗೋಚಾರದಿಂದ. ನಿಮ್ಮ ವೈಯಕ್ತಿಕ ಜಾತಕದಿಂದ ವಿಶ್ಲೇಷಣೆ ಮಾಡುವ ಮುಖಾಂತರ ನಿಮ್ಮ ಪ್ರಾಸ್ಪೆಕ್ಟ್, ನಿಮ್ಮ ಏನು ಅಂದ್ಕೊಳ್ತೀರೋ ನಿಮ್ಮ ಜಾತಕದಲ್ಲಿ ಪರ್ಸನಲ್ ಚಾರ್ಟಲ್ಲಿ, ಲಗ್ನ ಚಾರ್ಟಲ್ಲಿರುವಂತಹ ಗ್ರಹಗಳ ಸ್ಥಾನಮಾನದ ಮೇಲೆ ಈ ದಶೆ ಅಂತರ್ದಶೆ ನಡೀತಾ ಇರುತ್ತೆ. ಆದರೆ ಗೋಚಾರದಿಂದ ನೋಡು ನೋಡುವಾಗ ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ಮುಖ್ಯವಾಗಿ ತಾಳ್ಮೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅನಾವಶ್ಯಕವಾಗಿ ಕೆಲವೊಂದು ವಿಷಯಗಳಲ್ಲಿ ಇನ್ವಾಲ್ವ್ ಆಗುವುದು, ಬೇರೆಯವರ ವಿಷಯಗಳಲ್ಲಿ ಮಾತಾಡುವುದು, ಮೂರನೆಯ ವ್ಯಕ್ತಿ ಇರು ಇಲ್ಲದೇ ಇರುವಂತಹ ಸಮಯದಲ್ಲಿ ಆ ವ್ಯಕ್ತಿಯ ಬಗ್ಗೆ ಮತ್ತೊಂದು ವ್ಯಕ್ತಿಯ ಜೊತೆ ಮಾತಾಡುವುದು ಇತ್ಯಾದಿ ವಿಷಯಗಳ ಬಗ್ಗೆ ಸ್ವಲ್ಪ ಗಮನದಲ್ಲಿಟ್ಕೊಂಡು ವ್ಯವಹಾರ ಮಾಡಬೇಕಾಗಿರುತ್ತೆ. ಇನ್ನು ರಾಹು ತೃತೀಯ ಸ್ಥಾನದಲ್ಲಿ ಏನಾದರೂ ಯೋಗಕಾರಕನಾಗಿದ್ದಾರಾ ಅಂತ ನೋಡುವುದಾದರೆ, ಮುಖ್ಯವಾಗಿ ತೃತೀಯ ಸ್ಥಾನ ಸೋದರ ಸ್ಥಾನ, ಶೌರ್ಯ ಪರಾಕ್ರಮ ವಿಕ್ರಮ ಸ್ಥಾನ ಆಗಿರೋದ್ರಿಂದ ರಾಹು ಅಲ್ಲಿ ಬರೋದ್ರಿಂದ ಏನಾಗುತ್ತೆ, ಇಲ್ಲಿ ಅಂದರೆ ಧೈರ್ಯವಾಗಿ ನಿರ್ಧಾರಗಳು ತಗೊಳ್ಳೋಕ್ಕಾಗಲ್ಲ, ಸ್ವಲ್ಪ ಭಯ ಉಂಟು ಮಾಡುತ್ತೆ ಜಾತಕರಿಗೆ. ಅದು ಯಾವ ರೀತಿ ಭಯ ಅಂದರೆ ಲಿವಿಂಗ್ ಇನ್ the past ಅನ್ನೋ ರೀತಿ. ಅಲ್ಲಿಂದರೆ ಹಿಂದಿನ ದಿನಗಳಲ್ಲಿ ಪಡೆದಿರುವಂತಹ ನೋಡಿರುವಂತಹ ವೈಫಲ್ಯಗಳು, ಫೇಲ್ಯೂರ್ಸ್ ಆಗಿರ್ಬೋದು, ಅಥವಾ ಹಿಂದಿನ ದಿನಗಳಲ್ಲಿ ಆಗಿರುವಂತಹ ಅವಮಾನಗಳಾಗಿರ್ಬೋದು. ಈ ಸಂದರ್ಭದಲ್ಲಿ ಕೆಲವೊಂದು ನಿರ್ಧಾರಗಳು ತಗೊಳ್ಳೋದಕ್ಕೆ, ಕೆಲವೊಂದು ಮುಖ್ಯವಾಗಿರುವಂತಹ ವ್ಯವಹಾರಗಳಲ್ಲಿ ಮುಂದುವರಿಸೋದಕ್ಕೆ, ಅಯ್ಯೋ ಈ ರೀತಿ ಆದರೆ ಒಂದು ಪಾಸ್ಟಲ್ಲಿ ಆಗಿರೋ ಥರ ಮಾತಾಡ್ತಾರೇನೋ, ಪಾಸ್ಟಲ್ಲಿ ಆಗಿರೋ ಥರ ಫೇಲ್ಯೂರ್ ಬರುತ್ತೇನೋ, ಈ ರೀತಿ ಒಂದು ಒಂದು ಅಂದರೆ ಅನಿರ್ವಚನೀಯವಾಗಿರುವಂತಹ ಒಂದು ಭಯವನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ ತೃತೀಯ ಸ್ಥಾನಕ್ಕೆ ಬಂದಿರುವಂತಹ ರಾಹು ಮಹಾಶಯ. ಅದೇ ರೀತಿ ತೃತೀಯ ಸ್ಥಾನಕ್ಕೆ ಸೋದರ ಸ್ಥಾನ ಆಗಿರೋದ್ರಿಂದ ನಿಮ್ಮ ಸೋದರ ವರ್ಗದವರಾಗಿರಬಹುದು, ಕಲೀಗ್ಸ್ ಆಗಿರ್ಬೋದು, ಆಪ್ತರಾಗಿರ್ಬೋದು, ಕೆಲವೊಂದು ವ್ಯವಹಾರಗಳು ಮಾಡುವಾಗ ಅಪಾರ್ಥಗಳು ಉಂಟು ಮಾಡುವುದಕ್ಕೆ, ಸಹೋದ್ಯೋಗಿಗಳ ಏನಾದರೂ ಮಾತು ಮಾತಿನ ಭರದಲ್ಲಿ ಕೆಲವೊಂದು ಸಾರಿ ವಾದ ವಿವಾದಗಳು ನಡೆಯೋ ರೀತಿಯಲ್ಲಿ ಈ ಸಂದರ್ಭಗಳನ್ನೋದು ಆಗುತ್ತೆ. ಇನ್ನು ಹದಿನಾರರವರೆಗೂ ಕೂಡ ಲಾಭಸ್ಥಾನದಲ್ಲಿ ಯೋಗಕಾರಕನಾಗಿರುವಂತಹ ರವಿ ಸ್ವಲ್ಪ ಮಟ್ಟಿಗೆ ಯೋಗವನ್ನು ನೀಡಿದರು, ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆಯನ್ನು ನೀಡಿದರು.
ಹದಿನೇಳರಿಂದ ಇವರು ತಮ್ಮ ಸ್ಥಾನವನ್ನು ವ್ಯಯಸ್ಥಾನಕ್ಕೆ, ವೃಶ್ಚಿಕಕ್ಕೆ, ವೃಶ್ಚಿಕ ಸ್ಥಾನಕ್ಕೆ ಬದಲಾಯಿಸುವುದರಿಂದ ಈಗ ಅಲ್ಲಿ ರವಿ ಬಲವು ಕೂಡ ಇವರಿಗೆ ಅಷ್ಟು ಅನುಕೂಲವಾಗಿ ಯೋಗಕಾರಕನಾಗ್ತಾ ಇಲ್ಲ. ಅಂದರೆ ಯಾಕೆ ಈ ಮಾಸದಲ್ಲಿ ಯಾವ ಕೆಲಸನೂ ಮುಂದಕ್ಕೆ ಸಾಗ್ತಾ ಇಲ್ಲ, ಎಲ್ಲೇ ಯ ಪ್ರತಿಯೊಂದು ವಿಷಯದಲ್ಲಿ ನೆಗೆಟಿವಿಟಿ ಯಾಕೆ ಕಾಡ್ತಾ ಇದೆ, ಇಷ್ಟೊಂದು ನೆಗೆಟಿವಿಟಿನ ಅನ್ನೋ ರೀತಿಯಲ್ಲಿ ಕೆಲವೊಂದು ಕ್ಷಣಗಳು ಆನಂದ ಬಂದಿರೋ ಥರ ಬಂದು ಈ ಹ್ಯಾಪಿನೆಸ್ ಜಸ್ಟ್ ಒಂದು ಅದನ್ನು ನಾವು ಆಕ್ಸೆಪ್ಟ್ ಮಾಡಿಕೊಳ್ಳೋಣ ಅನ್ನೋಷ್ಟರಲ್ಲೇ ಮಾಯವಾಗ್ತಾ ಇದೆ. ತುಂಬ ಬ ಮನಸ್ಸೆಲ್ಲ ಭಾರ ಆಗ್ತಾ ಇದೆ. ಕೆಲವೊಂದು ಸಣ್ಣ ಪುಟ್ಟ ಅವಮಾನಗಳಾಗುವುದಾಗಿರ್ಬೋದು, ಇತ್ಯಾದಿ ವಿಷಯಗಳು ಯಾಕೆ ನಡೀತಾ ಇದೆ ಅಂತ ಒಂದು ಸಾರಿ ನಾವು ಪ್ರಶ್ನೆ ಮಾಡಿಕೊಂಡ್ರೆ ಈ ಮಾಸದಲ್ಲಿ ಸಾಕಷ್ಟು ಗ್ರಹಗಳು ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ಅನುಕೂಲ ರೀತಿಯಲ್ಲಿ ಯೋಗಕಾರಕವಾಗ್ತಾ ಇಲ್ಲ. ಆದ್ದರಿಂದ ಈ ರೀತಿ ಪ್ರಾಬ್ಲಮ್ಸ್ ಅನ್ನೋದು ಮುಖ್ಯವಾಗಿ ನಡೀತಾ ಇರುತ್ತೆ. ಇನ್ನು ಭಾಗ್ಯಸ್ಥಾನದಲ್ಲಿರುವಂತಹ ಕೇತು, ಇವರಿಗೆ ಹಣಕಾಸಿನ ತೊಂದರೆಗಳು ಯಾವಾಗ ಯಾವ ಸಮಯದಲ್ಲಿ ಕೇತು ಭಾಗ್ಯಸ್ಥಾನಕ್ಕೆ ಬಂದರೋ ಧನಸ್ಸು ರಾಶಿಯವರಿಗೆ ಹಣಕಾಸಿನ ಹೂಡಿಕೆಗಳ ವಿಷಯಗಳ ಗೊಂದಲಗಳು, ಸಮಸ್ಯೆಗಳು, ಸಣ್ಣ ಪುಟ್ಟ ಎಷ್ಟೋ ಕೋಟಿಗೆ ವ್ಯವಹಾರ ಮಾಡಿರ್ತಾರೆ, ಸಣ್ಣ ಪುಟ್ಟ ಅಮೌಂಟ್ಗೋಸ್ಕರ ಪರದಾಡಬೇಕಾಗಿರುವಂತಹ ಸಿಚುವೇಶನ್ ಬಂದಿರಬಹುದು. ಅದು ಎಲ್ಲಿಯವರೆಗೂ ಇರುತ್ತಂದರೆ ಡಿಸೆಂಬರ್ ಮಾಸದ ಅಂತ್ಯದವರೆಗೂ ಇದೇ ರೀತಿ ಇರುತ್ತೆ. ಆದ ಮೇಲೆ ನಿಮಗೆ ಅನುಕೂಲವಾಗಿರುತ್ತೆ. ಸದ್ಯಕ್ಕೆ ನೋಡಿ, ರವಿ ಬಲವೂ ಇಲ್ಲ, ಗುರುಬಲವೂ ಇಲ್ಲ, ದ ಭಾಗ್ಯಸ್ಥಾನದಲ್ಲಿ ಬಂದಿರುವಂತಹ ಕೇತು ಕೂಡ ಹಣಕಾಸಿನ ಸಮಸ್ಯೆಗಳನ್ನು ನೀಡ್ತಾ ಇದ್ದಾರೆ. ಆದ್ದರಿಂದ ಈ ತೃತೀಯದಲ್ಲಿರುವಂತಹ ರಾಹು ಕಳೆದ ದಿನಗಳಲ್ಲಿ ಇರುವಂತಹ ಫೇಸ್ ಮಾಡಿರುವಂತಹ ಫೇಲ್ಯೂರ್ಸ್ನ ಅದರ ಬಗ್ಗೆ ಭಯವನ್ನು ನೀಡಿಸ್ತಾ ಇದ್ದಾರೆ. ಆದ್ದರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಶನಿ ಪರಮಾತ್ಮರು, ರಾಹು ಈ ಇವು ಎರಡೂ ಗ್ರಹಗಳು ತೃತೀಯದಲ್ಲಿ ಅಷ್ಟು ಅನುಕೂಲವಾಗಿ ಆ ಕಂಜಂಕ್ಷನ್ ಅನ್ನೋದಿಲ್ಲ. ಸೊ ಆದ್ದರಿಂದ ಈ ಸಂದರ್ಭದಲ್ಲಿ ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳು ಅಥವಾ ಕಪ್ಪು ಎಳ್ಳು ದಾನವಾಗಿ ನೀಡುವುದರಿಂದ ಅಥವಾ ನೆನೆಸಿರುವಂತಹ ಕಪ್ಪು ಉದ್ದಿನ ಕಾಳು ಹಸುವಿಗೆ ಆಹಾರವಾಗಿ ನೀಡುವುದರಿಂದ ಈ ಶನಿ ರಾಹು ಕೊಡುವಂತಹ ಫಲಗಳನ್ನು ನೀವು ಸಾಕಷ್ಟು ಅವಾಯ್ಡ್ ಮಾಡಬಹುದು. ಎಷ್ಟು ಪ್ರಮಾಣದಲ್ಲಿ ದಾನವಾಗಿ ನೀಡುವಂತಹ ಸಂದರ್ಭಗಳಲ್ಲಿ ಒಂದು ಕಾಲು ಕೆ ಜಿ ಪ್ರಮಾಣದಲ್ಲಿ ತಗೋಬೇಕಾಗಿರುತ್ತೆ. ಆಹಾರವಾಗಿ ನೀಡುವಂತಹ ಸಂದರ್ಭಗಳಲ್ಲಿ ನೀವು ನೋಡಿ, ಅದು ಕ್ವಾಂಟಿಟಿ ಜಾಸ್ತಿ ಆಗ್ದಂಗೆ ಆಹಾರ ನೀವು ಸಾಧ್ಯವಾದಷ್ಟು ಹಸುವಿಗೆ ಎಷ್ಟು ಆಹಾರವನ್ನು ಸ ನೀಡ್ತಿರೋ ಸಣ್ಣ ಪ್ರಮಾಣದಲ್ಲಿ ನೀವು ನೀಡಿದರೂ ಸರಿಯೋಗುತ್ತೆ. ಇನ್ನು ಈ ಹದಿನೇಳನೇ ತಾರೀಕಿಂದ ರವಿ ಯಾವಾಗ ಹನ್ನೆರಡನೇ ಸ್ಥಾನಕ್ಕೆ ಅಂದರೆ ಲಾಭಸ್ಥಾನದಿಂದ ಅನ್ ವ್ಯಯ ಭಾವಕ್ಕೆ ಬರ್ತಾರೋ ಅಲ್ಲಿಂದ ರವಿ ಬಲ ಕೂಡ ಕಮ್ಮಿ ಆಗೋದ್ರಿಂದ ಈಗ ಈ ಸಮಯದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ಅಂದರೆ ಎಗೈನ್ ಲೈಕ್ ಯುನೋ ಪ್ರತಿಯೊಂದು ಕೆಲಸಗಳಲ್ಲಿ ಈ ವಿಳಂಬತೆ, ಆಲಸ್ಯ ಅನ್ನೋದು ಕಾಡುವುದು.
ಪ್ರತಿ ವಿಷಯವೂ ಕೂಡ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಅಪ್ರೂವಲ್ಸ್ ಬೇಕಾಗಿರುತ್ತೆ. ಅಂದರೆ ಸಣ್ಣ ವಿಷಯವಾದರೂ ಕೂಡ, ಅಂದರೆ ತುಂಬ ಸೂಕ್ಷ್ಮವಾಗಿರುವಂತಹ ವಿಷಯಕ್ಕೂ ಅಧಿಕವಾಗಿರುವಂತಹ ಶ್ರಮೆ, ಅಧಿಕವಾಗಿರುವಂತಹ ಕಷ್ಟ ಪಡಬೇಕಾಗಿರುವಂತಹ ಸಮಯ ಅಂತ ಹೇಳಬಹುದು. ಸಣ್ಣ ಪುಟ್ಟ ಹಣಕಾಸಿನ ಸಾಮ ಸ ಪ್ರಾಬ್ಲಮ್ ಬರ್ಬೋದು. ಸರಿಯಾದ ಸಮಯಕ್ಕೆ ಆಹಾರವನ್ನು ಸೇವನೆ ಮಾಡದೆ, ಆಹಾರ ತಗೊಳ್ಳದೆ ಈ ಡೈಜೆಷನ್, ಗ್ಯಾಸ್ಟ್ರಿಕ್ ಅಸಿಡಿಟಿ ಇತ್ಯಾದಿ ಪ್ರಾಬ್ಲಮ್ಸ್ ಬರೋದಾಗಿರ್ಬೋದು. ಯಾವ ಕೆಲಸ ಅಂದ್ರೂ ಪ್ರತ್ ಫಾಸ್ಟ್ನೆಸ್ ಅನ್ನೋದು ಕ್ವಿಕ್ಕಾಗಿ ಕೆಲಸಗಳು ಕಂಪ್ಲೀಟ್ ಆಗಲ್ಲ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ, ಪ್ರಜಾಕ್ಷೇತ್ರದಲ್ಲಿ ಪ್ರಜಾ ಸೇವೆ ಮಾಡಿರುವಂತಹ ಈ ರಾಜಕೀಯ ನಾಯಕರಿಗೂ ತಮ್ಮ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಅವಮಾನಗಳಾಗಬಹುದು, ಅಥವಾ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಕೆಲವೊಂದು ಹುದ್ದೆಗಳು ಇಂದ ಹೊರಗಡೆ ಬರುವುದಾಗಿರಬಹುದು. ಇಲ್ಲಿ ಸ್ವಲ್ಪ ಎಮೋಷ್ನಲ್ ಅಥವಾ ಕೆಲವೊಂದು ಗುಂಪುಗಾರಿಕೆ ಅನ್ನುವುದಾಗಿರ್ಬೋದು, ಅಥವಾ ಕೆಲವೊಂದು ಪಾಲಿಟಿಕ್ಸ್ ಅನ್ನೋದನ್ನು ಆಗಿರ್ಬೋದು ಇಲ್ಲಿ ಪ್ಲೇ ಮಾಡ್ತಾ ಇರುತ್ತೆ ಈ ಸಂದರ್ಭದಲ್ಲಿ. ಇನ್ನು ಪ ಇನ್ನು ಟ್ವೆಲ್ತ್ ಪ್ಲೇಸಲ್ಲಿ ನೋಡಿ ರವಿ ಬಂದಿದ್ದಾರೆ, ಶುಕ್ರ ಬಂದಿದ್ದಾರೆ. ಇನ್ನು ಟ್ವೆಲ್ತ್ ಪ್ಲೇಸಲ್ಲಿ ಇಲ್ಲ ಯಾರು ಬರ್ತಾ ಇದ್ದಾರೆ? ಕುಜ ಬರ್ತಾ ಇದ್ದಾರೆ. ಕೆಂಪು ಗ್ರಹ, ಅಂಗಾರಕ, ಮಂಗಳ ಗ್ರಹ ಏನಂತೀವೋ ಅವರು ಟ್ವೆಲ್ತ್ ಪ್ಲೇ ಪ್ಲೇಸಲ್ಲಿ ಬರುವಂತಹ ಕಾರಣದಿಂದ ಈ ಕುಜನಿಗೆ ಸಂಬಂಧಪಟ್ಟಿರುವಂತಹ ಕ್ಷೇತ್ರಗಳು, ಅದು ಭೂಮಿಗೆ ಸಂಬಂಧಪಟ್ಟಿರುವಂಥ ವ್ಯವಹಾರಗಳಾಗಿರ್ಬೋದು, ಮನೆ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಮೆಡಿಸನ್ ಮೆಡಿಸನ್ ಫಾರ್ಮಾಸ್ಯೂಟಿಕಲ್ ಆಗಿರ್ಬೋದು ಇತ್ಯಾದಿ ಕ್ಷೇತ್ರಗಳಲ್ಲಿ ತಮ್ಮ ಜನ್ಮಸ್ಥಳದಿಂದ ದೂರದ ಪ್ರಾಂತದಲ್ಲಿ ಮಾಡುವಂತಹ ವ್ಯಾಪಾರಗಳು ಅನುಕೂಲವಾಗುತ್ತದೆ ವಿನಃ ಇವರು ತಮ್ಮ ಜನ್ಮಸ್ಥಳದಲ್ಲಿ ಅಷ್ಟು ಲಾಭಗಳನ್ನು ನೋಡುವುದಕ್ಕೆ ಈ ಸಮಯ ಅಷ್ಟು ಅನುಕೂಲವಾಗಿಲ್ಲ. ಯಾರಾದರೂ ವಿದೇಶದಲ್ಲೋ ಅಥವಾ ತುಂಬ ದೂರದಲ್ಲಿರುವಂತಹ ನಗರಗಳಲ್ಲಿ ಈ ಹೇಳಿರುವಂತಹ ವ್ಯವಹಾರಗಳು ಮಾಡುವಂತಹ ವ್ಯಕ್ತಿಗಳಿಗೆ ಅದ್ಭುತ ಅದ್ಭುತ ರೀತಿಯಲ್ಲಿ ಯೋಗಕಾರಕನಾಗಿರುತ್ತದೆ. ಆದರೆ ಈ ಜನ್ಮಸ್ಥಳದಲ್ಲಿ ಇವರು ಮಿಶ್ರ ಫಲಗಳು ಅಥವಾ ಸ್ವಲ್ಪ ಕಮ್ಮಿ ಮಟ್ಟದ ಲಾಭಗಳನ್ನು ಪಡೆಯೋದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಟ್ವೆಲ್ತ್ ಹೌಸ್ಗೆ ಬಂದಿರುವಂತಹ ಉದ್ಯೋಗ, ವಿದ್ಯಾ, ವ್ಯಾಪಾರಕಾರಕನಾಗಿರುವಂತಹ ಬುಧ ಮಹಾಶಯ. ನೋಡಿ, ಈ ಧನಸ್ಸು ರಾಶಿಯವರಂದ್ರೆ ಅಂದ್ರೇ ಒಂದು ಅದ್ಭುತವಾಗಿರುವಂತಹ ವ್ಯಕ್ತಿತ್ವವುಳ್ಳವರು. ವ್ಯಾಪಾರ ಅಂತ ಹೇಳಿದ್ರು, ವಿದ್ಯಾಕ್ಷೇತ್ರ ಆಗಿರ್ಬೋದು, ಯಾವ ಕ್ಷೇತ್ರ ಆಯ್ಕೆ ಮಾಡಿಕೊಂಡ್ರು ಅದ್ಭುತವಾಗಿರುವಂತಹ ಯಶಸ್ಸನ್ನು ಕಾಣುವಂತಹ ಒಂದು ಗುರುವಿನ ಆಶೀರ್ವಾದ ಇರುವಂತಹ ವ್ಯಕ್ತಿಗಳು. ಯಾರ ಮುಂದೆ ಹೋಗಿ ಕೈ ಚಾಚಿ ಬೇಡುವಂತಹ ವ್ಯಕ್ತಿಗಳು ಅಲ್ಲ, ಯಾರನ್ನೂ ಕೂಡ ಅನ್ಯಾಯದಿಂದ ಮೋಸದಿಂದ ಅವರನ್ನು ಏಮಾರಿಸಿ ಅವರನ್ನು ಅವರಿಂದ ಪಡೆಯುವಂತಹ ಗುಣವೂ ಇವರಲ್ಲಿ ಇರೋಲ್ಲ.
ಯಾವತ್ತಿಗೂ ಕೂಡ ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಮಾಡುತ್ತಾ ನಾಲ್ಕು ಜನಕ್ಕೆ ಆಹಾರವನ್ನು, ಅಂದರೆ ಆ ಹಸಿಕೊಂಡಿರುವಂತಹ ವ್ಯಕ್ತಿಗಳಿಗೆ ಆಹಾರವನ್ನಿಟ್ಟು ಪರೋಪಕಾರ ಬುದ್ಧಿ ಇರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭ, ಅದೇ ಮುಂಚೆ ಹೇಳಿದಂಗೆ ಗುರುಬಲ ಡಿಸೆಂಬರ್ ಐದರವರೆಗೂ ಕೂಡ ಗುರುಬಲ ಕೂಡ ಕಮ್ಮಿಯಾಗಿರೋದ್ರಿಂದ ಈ ಸಮಯದಲ್ಲಿ ಸಣ್ಣ ಪುಟ್ಟ ಅವಸರಗಳಿಗೂ ಕೂಡ ಹಣಕಾಸಿನ ಸಮಸ್ಯೆ, ಯಾರನ್ನು ಕೇಳಬೇಕು, ಸ್ವಾಭಿಮಾನ ಅಡ್ಡ ಬರುತ್ತೆ, ಕೇಳಿದ್ರೆ ಕೊಡ್ತಾರೋ ಇಲ್ವೋ, ಕೇಳಿದ ತಕ್ಷಣ ಅವ್ರು ಏನಾದರೂ ರೀಸನ್ ಹೇಳಿದ್ರೆ ಆ ಅವಮಾನವನ್ನು ಯಾವ ರೀತಿ ನಿಭಾಯಿಸ್ಬೇಕು, ಈ ರೀತಿ ಒಂಥರ ತಳಮಳ ಅನ್ನೋದು, ಈ ರೀತಿ ಗೊಂದಲ ಅನ್ನೋದು ಕೂಡಿತಾ ಇರುತ್ತೆ. ನಾವು ವಿದ್ಯಾ ಕ್ಷೇತ್ರದಲ್ಲಿರುವಂತಹ, ಉದ್ಯೋಗ ಕ್ಷೇತ್ರಗಳಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿರುವಂತಹ ಧನಸ್ಸು ರಾಶಿ ಧನಸ್ಸು ರಾಶಿ ಜಾತಕರು ಈ ಸಂದರ್ಭದಲ್ಲಿ ಈ ಏರುಪೇರುಗಳನ್ನು ನೋಡುವಂತಹ, ಕೆಲವೊಂದು ಸಮಯಗಳಲ್ಲಿ ಸಣ್ಣ ಪ್ರಮಾಣದ ಕೆಲಸಕ್ಕೂ ಕೂಡ ತುಂಬ ಕಷ್ಟ ಪಡಬೇಕಾಗಿರುವಂತಹ ಸಮಸ್ಯೆಗಳು ಬರುತ್ತೆ. ಆದ್ದರಿಂದ ಕೇತು ಸಂಚಾರ ಭಾಗ್ಯಸ್ಥಾನದಲ್ಲಿ ಹಣಕಾಸಿನ ವ್ಯವಹಾರಗಳೆಲ್ಲ ಅದು ಕೂಡ ಡಿಸೆಂಬರ್ ಕೊನೆಯಲ್ಲಿ ಇವರಿಗೆ ಅನುಕೂಲವಾಗುತ್ತೆ. ಇನ್ನು ಡಿಸೆಂಬರ್ ಆರರಿಂದ ಕೂಡ ಸಪ್ತಮ ಭಾವದಲ್ಲಿ ಗುರು ಬರ್ತಾರೆ. ಅಲ್ಲಿಯವರೆಗೂ ಸ್ವಲ್ಪ ತಾಳ್ಮೆಯಿಂದ ದುಂದು ವೆಚ್ಚಗಳು ಮಾಡದೆ, ಅನಾವಶ್ಯಕವಾಗಿರುವಂತಹ ಖರ್ಚುಗಳು ಮಾಡದೆ, ಈ ಸಮಯದಲ್ಲಿ ಇರುವಂತಹ ಹೊಸ ಅಂದರೆ ಅನಾವಶ್ಯಕವಾಗಿರುವಂತಹ ಈ ವಿಲಾಸಮಯ ಜೀವನಕ್ಕೆ ಸ್ವಲ್ಪ ದೂರ ಇದ್ದು ಕ್ರಮಶಿಕ್ಷಣಯುತ ಜೀವನದಿಂದ ಒಂದು ಫೋಕಸ್ಡಾಗಿ ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮ ಏನು ಮಾಡ್ತಾರೆ ಅಂದರೆ ಫೋಕಸ್ಡಾಗಿ ಡೆಡಿಕೇಶನ್ ಆಗಿ ಒಂದು ಡಿಸಿಪ್ಲೈನ್ ನೇಚರಿಂದ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ರೆ ಅದ್ಭುತವಾಗಿರುವಂತಹ ಸಕ್ಸಸ್ನ ನೋಡೋದಕ್ಕೆ ಧನಸ್ಸು ರಾಶಿಯವರಿಗೆ ಈ ಮಾಸ ಅನುಕೂಲವಿದೆ. ಆದ್ರೂ ಗ್ರಹಗಳ ಅನುಕೂಲತೆ ಇಲ್ದಿದ್ರೂ ಕೂಡ ಇವರಿಗೆ ಇವರು ಮಾಡುವಂತಹ ಪರಿಹಾರಗಳ ಮುಖಾಂತರ ಸ್ವಲ್ಪ ಕೆಲವೊಂದು ವಿಷಯಗಳಿಂದ ಸುಧಾರಣೆ ಸಿಗಬಹುದು ಅಂತ ಹೇಳ್ತಾ ಈ ಮಾಸದಲ್ಲಿ ಅತಿ ಹೆಚ್ಚು ಗುರುಬಲವನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ನೆನೆಸಿರುವಂತಹ ಕಡಲೆಕಾಳಿನ ಅಥವಾ ಬೆಲ್ಲದ ಆಹಾರವನ್ನು ಹಸುವಿಗೆ ನೀಡುವುದರಿಂದ, ಇನ್ನು ಕಡಲೆಕಾಳು ಪ್ರಸಾದವನ್ನು ಮಾಡಿಕೊಂಡು ಹತ್ತಿರದಲ್ಲಿರುವಂತಹ ದೇವಸ್ಥಾನದಲ್ಲಿ ಗುರುವಾರದಂದು ಸಾಯಂಕಾಲದ ಸಮಯದಲ್ಲಿ ಬಂದಿರುವಂತಹ ಭಕ್ತಾದಿಗಳಿಗೆ ನಿಮ್ಮ ಕೈಯಾರೆ ಕಡಲೆಕಾಳಿನ ಪ್ರಸಾದ ನೀಡುವುದರಿಂದ, ಅಥವಾ ಒಂದು ಕಾಲು ಕೆ ಜಿ ಕಡಲೆಕಾಳು ಅರಿಶಿಣ ವಸ್ತ್ರ ಬ್ರಾಹ್ಮಣರಿಗೆ ಈ ನೀವು ದಾನವಾಗಿ ನೀಡಿ ಅವರ ಆಶೀರ್ವಾದ ಪಡೆಯೋದ್ರಿಂದ, ಗುರು ಹಿರಿಯರನ್ನು ಗೌರವಿಸೋದ್ರಿಂದ ಈ ಕಾರ್ತೀಕ ಮಾಸದಲ್ಲಿ ಮುಖ್ಯವಾಗಿ ದೀಪಾರಾಧನೆ ಮತ್ತು ದೀಪದಾನ ಇತ್ಯಾದಿ ವಿಷಯಗಳು ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು ಪಡೆಯಬಹುದು. ಧನಸ್ಸು ರಾಶಿಯವರು ಮುಂದಿನ ದಿನಗಳಲ್ಲಿ ಅದ್ಭುತವಾಗಿರುವಂತಹ ಯೋಗಗಳನ್ನು ಪಡೆಯುವಂತಹ ಅವಕಾಶಗಳಿದೆ ಅಂತ ಹೇಳ್ತಾ ಮತ್ತಷ್ಟು ವಿಡಿಯೋ ಆಸಕ್ತಿಕರ ವಿಷಯದ ಜೊತೆಗೆ ಮತ್ತಷ್ಟು ವಿಡಿಯೋಗಳ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.